ಯವ್ವ, ಏ ಯವ್ವ, ಏನಾಯ್ತಾ ಪ್ರೇಮ? ಯಾಕೆ ಇಲ್ಲ ನಿಂತು ಹೋಗಕತ್ತಿಯಲ್ಲ? ವೈನಿ ಅಂತ ಹೋಗಿದ್ದಿಲ್ಲ ನಾನು ಹಿಟ್ಟು ಕೇಳಕ್ ನೀ? ಅಯ್ಯ ಹೋಗಿದ್ದು ಬಿಡವ, ಹ್ಞೂ ಕೇಳಿ ಬಂದೀನಿ, ವೈನಿ ತಂದು ಕೊಡ್ತೀನಿ ಅಂತ ಹೇಳ. ಏನೋ ಹಿಟ್ಟ ನಿನ್ನ ಬಿಸ್ಕೊಂಬಂದಾಯ್ತಾ, ಏನೋ ತೆಗ್ದಿಲ್ಲ, ತೆಗ್ದಿರ್ತೀನಿ, ಈಗ ತಂದು ಕೊಡ್ತೀನಿ ತಗೋ, ನಿಮ್ಮ ಮನೆ ಕಡೆ ಬರ್ತೀನಿ, ತಂದು ಕೊಡ್ತೀನಿ ತಗೋ ತಂದಳು. ಅದಕ್ಕೆ ನಾ ಹಂಗೆ ಬಂದವ. ನೀ ಏನು ಮಾಡಾಕತ್ತೀವ? ಅಯ್ಯ ಏನಿಲ್ಲ ಬಿಡವ, ಅದ ನೀ ಪಲ್ಯ ಮಾಡತ್ ಹೇಳಿದ್ದಲ್ಲ ಮತ್ತ, ಸಬ್ಸಿ ಪಲ್ಯ ತಾಳ್ಸಂದಿದ್ದಲ್ಲ, ಅದ ತಾಳ್ಸ್ಲಕತ್ತಿದ್ದೆ. ಅಂದ್ರೆ ವೈನಿ ತಂದು ಕೊಡ್ತಾ ಹಿಟ್ಟು? ಹ್ಞೂ ತಂದು ಕೊಡ್ತೀನಿ ಅಂತಂದಾಳವ, ಅದಕ್ಕೆ ನಾ ಬಂದವ ಯವ್ವ. ಏನು ಯವ್ವ ಪಾಪ ಭಾಗ್ಯ ವೈನಿ ನೋಡಿದ್ರ ನನಗತ್ರು ಪಾಪ ಅನ್ನಿಸ್ತದ ಬಿಡವ ಯವ್ವ. ಯಾಕ ಏನಾಗಿದೆ ಭಾಗ್ಯ ವೈನಿಗೆ? ಆರಾಮ ಮಾಡಿಲ್ಲ ಭಾಗ್ಯ ವೈನಿ? ಅಲ್ಲ ಅವ್ವ, ವೈನಿ ಆರಾಮ ಮಾಡಕ್ ಬಿಡು, ಆರಾಮಿಲ್ಲ ಅಂತ ಹೇಳಿಲ್ಲ ನಾನು. ಅಲ್ಲ ಪಾಪ ಇಷ್ಟು ವರ್ಷ ಆದ್ರೂ ಬಿ ವೈನಿಗೆ ಒಂದು ಗ್ಯಾಸ್ ತಂದು ಕೊಟ್ಟಿಲ್ಲಲ್ಲ ಗುಂಡಪ್ಪಣ್ಣ, ಎಂಥವಿದ್ದಿರ್ಬೇಕು ಗುಂಡಪ್ಪಣ್ಣ. ಹಾಂ ಅಲ್ಲ, ಅದ ದೊಡ್ಡ ವೈನಿಗಾದ್ರ ಎಲ್ಲ ತಂದು ಕೊಡ್ತಾನ, ಮತ್ತು ಈ ವೈನಿಗೂ ತಂದು ಕೊಡ್ಬೇಕಿಲ್ಲವ? ಅಯ್ಯಯ್ಯ, ಹ್ಞೂ ನೀ ಆಕಿನ ಕತಿ ಹೇಳತ್ತೇನು? ಆಯ್ತು, ನೀ ಆಕಿನ ಕತಿ ಹೇಳ್ಬೇಕಂದ್ರೆ ಕೂತ್ ಹೇಳು, ನಿಂತು ಹೇಳಕತ್ತಿ ಅಂದ್ರೆ ಕಾಲು ನೋಸ್ತಾವ. ಬಾ ಒಳಗೆ ನಡಿ, ಒಳಗೆ ಕುತ್ಕೆ ಮಾತಾಡಕತ್ತಿ ಬಾ, ಬಿಸ್ಲಾಗ ಯಾಕೆ ನಿಂದಿರ್ತಿ? ವಾ ಇರಲಿ ಬಿಡುವ, ಇಲ್ಲ ಚಂದ ಗಾಳಿ ಅದ, ಇಲ್ಲ ಕೂತ್ ಮಾತಾಡ್ತೀನಿ. ಪಲ್ಯ ಆಗೈತೇನಲ್ಲ, ಮತ್ತು ಇನ್ನೂ ಮೈನಿಗೆ ಹಿಟ್ಟು ತಂದು ಕೊಡ್ತಾನೆ, ನಿನ್ನ ರೊಟ್ಟಿ ಮಾಡಲ್ಲ, ಕುಂದ್ರ ಒಂಜಾರ ಇಲ್ಲೇ, ಆಮೇಲೆ ಮಾಡಕತ್ತೈತೆ ರೊಟ್ಟಿ. ಹಂಗಂತಿ ಆತು ತಗೊಂಡ್ರೆ ನೀ ಯಾವಾಗ ಉಣ್ತೀನಿ ಅಂತೀಯಲ್ಲ ಅವಾಗ ಮಾಡ್ಕೊಡ್ತೀನಿ ಅಂತ ಕೂಡು. ಮತ್ತೆ ಚಾಗಿನ ಮಾಡ್ಕೊಂಬರ್ಲೇನು? ಏವಾ ಬ್ಯಾಡ ಬಿಡುವ, ಇಂಥ ಬಿಸ್ಲಾಗ ಏನು ಚಾ ಕುಡಿತಿದ್ದಿ, ಚಾ ಕುಡ್ದು ಕುಡ್ದು ಮತ್ತೆ ಹೀಟ್ ಆತದ, ಬೇಡ. ನಾ ಎಲ್ಲ ಆಮೇಲೆ ಊಟನೇ ಮಾಡ್ತೀನಂತೆ. ಈಗ ವೈನಿ ಮಾಡಿಕೊಟ್ಲು, ಬ್ಯಾಡ ಬ್ಯಾಡ ಅಂದ್ರೂ ಕೇಳಿಲ್ಲ, ಮಾಡಿಕೊಟ್ಲು, ಕುಡ್ದು ಬಂದೀನಿ. ಅಯ್ಯ ಹೌದನ, ಪಾಪ ಭಾಗ್ಯ ಮನೆಗೆ ಹೋದರ್ಗಿ ಹಂಗೆ ಕಳ್ಸಲ್ಲ ನೋಡಕಿ. ಆಕಿನೊಂದು ರೂಢಿ ಭಾಳ ಚಲೋ ಅದ ಬಾವ. ಕುಂದ್ರು ಮತ್ತೆ. ಅಲ್ಲ ಅವ್ವ, ಈ ಗುಂಡಪ್ಪಣ್ಣ ಆ ಹೆಂಡತಿಗೊಂದು ಈ ಹೆಂಡತಿಗೊಂದು ಯಾಕೆ ಮಾಡ್ತಾನೆ ಹಂಗೆ? ಅಲ್ಲ ಭಾಗ್ಯಕ ಭಾಗ್ಯವೈನಿಗೆ ಇಷ್ಟು ವರ್ಷ ಆದ್ರೂ ಬಿ ಗ್ಯಾಸ್ ಕೊಡಿಸಿಲ್ಲತ್ತ. ಭಾಗ್ಯವೈನಿ ಪಾಪ ಅಳ್ಕೊಂತ ಹೇಳತ್ತಿದ್ಲು, ನಿಮ್ಮ ಅಣ್ಣಗ ಹೇಳತ್ತೀನಿ ಎಷ್ಟು ದಿನ ಅಥವಾ ಒಂದು ಗ್ಯಾಸ್ ಅಂದು ಕೊಡಲ್ಲಗೇನ ಅಂತಂದ್ಲು. ನಾನು ಮನೆ ನೋಡಿದ್ನವ, ಏನು ಯವ್ವ ಈಗಿನ ಕಾಲದಾಗ ಎಲ್ಲ ಎಂಥ ಚಂದ ಮನೆ ಇಡ್ತಾರೆ ಸಿಸ್ಟಮೆಟಿಕ್ಕಾಗಿ, ಪಾಪ ಆಕಿನ ಮಣ್ಣಿನ ಮನೆಗೆ ಆಳಲ್ಲ. ಏ ಯವ್ವ, ಅವ ಎಲ್ಲ ತಂದು ಕೊಡ್ಬೇಕಂತಾನೆ ಯವ್ವ, ಅದು ಹೆಂಗದದು, ಹಿಡಂಬಿ ಹಿಡಂಬಿ ಇದ್ದಂಗೆ ಅದದು. ಹಾಂ ಯಾರ ಯಾರು ಹಿಡಂಬಿ ಇದ್ದಂಗಾರ? ಏವ ಆಕಿನ ಯವ್ವ, ಹ್ಞೂ ನಿಮ್ಮ ದೊಡ್ಡ ವೈನಿ, ಹ್ಞೂ ಇಲ್ಲ ಲಕ್ಷ್ಮೀಬಾಯಿ ಆಕಿನ. ಹ್ಞೂ ಪಾಪ ಅವ ಏನಾರ ತಂದು ಕೊಡ್ಬೇಕಂತಂದ್ರೆ ಎಷ್ಟು ಅಂಜ್ಕೋತ ಅಂಜ್ಕೋತ ತಂದು ಕೊಡ್ತಾನೆ ಗೊತ್ತನ ಈಕಿಗೆ. ಹ್ಞೂ ಈಕಿಗೆ ಮೊದಲೇ ಬಾಯಿ ಇಲ್ಲ, ಹಾಂ ಜಗಳ ಮಾಡಕ್ಕೆ. ಅವ ಏನಾರ ತಂದು ಕೊಟ್ರೆ ಆಯ್ತು, ಅವನ ಮೇಲೆ ಈಕಿನ ಮೇಲೆ ಹುರ್ದು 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 ಬೀಳ್ತಾಳ. ನಿನಗೆ ಗೊತ್ತದನು ಆಕಿನ ಕತಿ? ಏನು ಕತಿ ಅದ ಆಕಿಂದು? ಏ ವಾ ಹಿಂಗ ಇವ ಹೋದ್ ಬರೀ ಯುಗಾದಿಗೆ ಏನ ಸೀರೆ ಕೇಳಿದ್ಲತ್ತ ಭಾಗ್ಯ, ದಿನ ಉಟ್ಕೊಳಕ ಎರಡು ಸೀರೆ ತೊಗೊಂಬರ್ರಿ, ಸೀರೆ ಇಲ್ಲ ಅಂದಿದ್ದತ್ತ. ಪಾಪ ಅವ ಎರಡು ಸೀರೆ ಕೇಳಾಳ ಬಿಡು ಎಂದಿಲ್ಲಾರ್ದು ಅಂತ ಹೇಳಿ ಸೀರೆ ತಂದು ಕೊಟ್ಟನವ. ಅದಕ್ಕೆ ಅದು ಆಕಿಗೆ ಗೊತ್ತಾಗಿ ಏಟ್ ಆಟಕ್ಕೆ ಮಾಡಿ ಎಷ್ಟು ಡಂಬ್ರಾಟ ಮಾಡಿ, ಏ ಅವ್ವ ತಾಯಿ ಹಗ್ರಂಡಿ ಒಂದು ಮಾಡಿಲ್ಲ ಎರಡು ಮಾಡಿಲ್ಲ, ಇಡೀ ಊರ ಊರು ನಿಂತು ನೋಡಬೇಕು ಹಂಗೆ ಮಾಡಿಬಿಟ್ಲು ಜಗಳ. ಬಂದು ಗಚ್ಚಿಗಿಲ್ಲತ್ತ ಬಂದು, ನೀ ಹ್ಯಾಂಗೆ ತರ್ಸ್ಕೊಂಡು ಸೀರೆ ನನಗೆ ಹೇಳಾರ್ದ, ನೀ ಹೆಂಗೆ ತರ್ಸ್ಕೊಂಡು ನನಗೆ ಹೇಳಾರ್ದ ಹೇಳಿ ಅಂತ ಹೇಳಿ ಪಾಪ ಆಕಿನಂತಕಿನೂ ಎರಡು ಸೀರೆ ಕಸ್ಕೊಂಡು ಹೋಗ್ಬಿಟ್ಟು ನೋಡು. ಹಾಂ ಹೋಗಿ ಅವರ ಸೀರೆ ತಾನೇ ಇಟ್ಕೊಂಡ್ಬಿಟ್ಲವ. ಪಾಪ ಇದು ನೋಡಿದ್ರೆ ಸುಮ್ಮ ಕೂತಿತ್ತು ಬಾಯ್ ತರ್ಕೊಂಡು. ಅಲ್ಲ, ಈ ವೈನಿ ಯಾಕೆ ಸುಮ್ ಕುಂದಿರ್ಬೇಕು? ಈ ವೈನಿನೂ ಮಾಡ್ಕೊಂಡೆ ಬಂದಾಳ ಇಲ್ಲ ಮತ್ತೆ ಗುಂಡಪ್ಪಣ್ಣಗ. ಅಕ್ಕಿಗೆ ಅಟ್ಟು ಹಾಕದ ಈಕಿಗೂ ಅಟ್ಟೆ ಹಾಕಿರ್ತದ, ಈಕೆ ಯಾಕೆ ಸುಮ್ ಕುಂದಿರ್ಬೇಕು? ಈಕಿನೂ ಜಗಳ ಮಾಡ್ಕಿಸಿಂದ ಇಟ್ಕೋಬೇಕಿಲ್ಲ, ನನ್ನ ಗಂಡ ತಂದು ಕೊಟ್ಟಾನ ನನಗೆ ಬೇಕಂತ ಹೇಳ್ಕಿಸಿಂದ. ಏ ವಾ, ನೀ ಹಂಗಂತೀಯ ಬ ಪ್ರೇಮ, ನಿನಗೆ ಗೊತ್ತಿಲ್ಲಕಿ ನೀನ. ಹ್ಞೂ ಲಕ್ಷ್ಮಿ ಅಂದ್ರೆ ಆಕಿ ಏನಂತ ತಿಳ್ಕೊಂಡಿನಿ? ಹ್ಞೂ ಆಕಿನ ಮುಂದೆ ಯಾರು ಮಾತಾಡಲ್ಲ ಈ ಊರಾಗ. ಅಂತ ಜಗಳ ಗಂಟೆ ಹೆಂಗೆ ಸಾಳಕಿ ಗೊತ್ತದಿಲ್ಲ? ಗಂಡಸರಿಗೆ ಚಪ್ಪಲೆ ಹೊಡಿತಾಳ ತೊಗೊಂಡು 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 ಏನಾರ ಹೇಳಕ್ ಹೋದ್ರೆ ಮತ್ತೆ ಯಾರು ಹೇಳ್ಬೇಕು ಆಕಿ ಬುದ್ಧಿ ಹೇಳಿ ನೋಡಮ್ಮ ನೀನು. ಆ ನಾದನ್ ಸತಕ್ಕೆ ಬಂದ್ರೆ ಈಕಿನ ಮನೆಗೆ ಬಂದ್ರೆ ಅಟ್ಟು ಸಿಟ್ಟಕ್ಕಿಗೆ. ಹ್ಞೂ ಈಕಿನ ಮನೆಗೆ ಬರಬಾರ್ದು. ಫಸ್ಟ್ ಆಕಿನ ಮನೆಗೆ ಹೋಗಿ ಅವ್ರು ಏನು ತಂದಿರ್ತಾರೆ ಎಲ್ಲ ಆಕಿಗೆ ತೋರಿಸಿ ಕೊಟ್ಟು ಆಮೇಲೆ ಈಕಿನ ಮನೆಗೆ ಕೈ ಅಲ್ಲಾಡ್ಸ್ಕೋದು ಬರಬೇಕು. ಈಕಿನ ಮನೆಗೆ ಒಂದು ಬಿಸ್ಕೆಟ್ ಪುಡ್ಕನೂ ತರಬಾರ್ದು ನೋಡೋರು. ತಂದ್ರಿಗೇನ ಆಯ್ತು, ಅವ್ರ ಜೊತೆನೂ ಜಗಳನೇ, ಎಲ್ಲರ ಜೊತೆ ಜಗಳನೇ ಜಗಳನೇ ಜಗಳನೇ. ಮತ್ತೆ ಹತ್ರ ಅತ್ತಿಗೆ ನೋಡಂಗಿಲ್ಲ. ಅತ್ತಿಗೆ ಏನಾದ್ರೆ ಹೆಣ್ಮಕ್ಳ ಮೇಲೆ ಕಲಿಸಿಬಿಟ್ಟ. ಅಲ್ಲ ಯವ್ವ, ಇದು ಭಾರಿ ಆದ ಬಿಡು. ಅಲ್ಲ, ಕಾರ್ಬಾರ್ ಮಾಡೋಕ್ಕಾದ್ರೆ ಗಂಡನ ಮನೆ ಬೇಕು, ಮತ್ತು ಅತ್ತಿಗೆ ನೋಡೋದಾದ್ರೆ ಬ್ಯಾಡ ಅಂತಂದ್ರೆ ಹೆಂಗೆ? ಹಾಂ, ಊರು ಮೂರು ಮಂದಿ ಜೋಡಿ ಜಗಳ ಆಡ್ಲಕ್ಕೆ ಬರ್ತದ, ಅತ್ತಿಗೆ ನೋಡಕ್ಕೆ ಬರಲ್ಲ ಏನಕ್ಕಿಗೆ? ಅಯ್ಯ ನಮ್ಮವ್ವ, ನೀ ಎಲ್ಲಿದ್ದೀನ? ಅಲ್ಲ, ಅಕ್ಕಿ ನೋಡಕ್ ಬಿಡು. ಈಕಿ ಪಾಪ ಭಾಗ್ಯ ನಮ್ಮ ಅತ್ತೆ ಎಲ್ಲ ಅಂತ ಹೇಳಿ ಕರ್ಕೊಂಡು ಬಂದು ಮೂರು ದಿನ ಮನೆಗೆ ಇಟ್ಕೊಂಡಿದ್ದಕ್ಕ ಯಾವ ಪರಿ ಜಗಳ ಮಾಡಿದ್ಲು ಗೊತ್ತನ್ನಕಿ? ಏ ವ ಕತಿ ನನ್ನ ಬೈಲಿ ಏನು ಕೇಳ್ತೀನಿ? ಏ ವ ಊರ್ ಮಂದಿಗೆ ಸಾಕಾಗ್ಬಿಟ್ಟಿತ್ತು ನೋಡಿ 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 ಅಂತ ಪರಿ ಜಗಳ ಮಾಡಿದ್ಲು. ನೀ ಹೆಂಗೆ ನಮ್ಮ ಅತ್ತಿಗೆ ಇಟ್ಕೊಂಡು, ನೀ ಹೆಂಗೆ ಇಲ್ಲ, ಹಾಂ ನೀನೇ ಇದೇನು ನೋಡಕಿ ಎಲ್ಲರ ಮುಂದೆ ನಾನು ಕೆಟ್ಟಕ್ಕೆ ಮಾಡ್ಬೇಕಂತ ಮಾಡಿನಿ, ಹಂಗೆ ಹಿಂಗೆ ಅಂತ ಹೇಳ್ಕೇಸಿಂದ ಆ ಪರಿ ಜಗಳ ಮಾಡಿಲ್ಲ ಅವತ್ತು. ಯವ್ವ, ಇದು ಭಾರಿ ಆದ್ ಬಿಡುವ. ಅಲ್ಲ, ಮತ್ತೆ ಹಿಂಗೆ ಮಾಡಿದ್ರೆ ಪಾಪ ಭಾಗ್ಯವೈನಿ ಹೆಂಗೆ ಮಾಡಬೇಕು? ಹಾಂ, ಅಲ್ಲ, ಭಾಗ್ಯವೈನಿಗೆ ತವ್ರ ಮನೆಯವರು ಇಲ್ಲನು? ಅವ್ರೇನೋ ಬಂದು ಕೇಳಲ್ಲೇನು? ಅಯ್ಯ ಪಾಪ ಅವರು ತವ್ರ ಮನೆಯವರು ಬಡವ್ರಾರಂತ ಅದಕ್ಕೆ ಮತ್ತೆ ಎರಡನೇ ಸಂಬಂಧ ಕೊಟ್ಟಾರ. ಹ್ಞೂ ಆಕಿ ಲಚ್ಚವ್ ಮಕ್ಕಳಾಗದಕ್ಕೆ ಇವನಿಗೆ ಕೊಟ್ಟಾರ ಎರಡನೇ ಸಂಬಂಧ. ಈಕಿಗೆ ಏನದಂದ್ರೆ ಅದೊಂದು ಗಂಡ ಆಗ್ಯದ, ಅದೊಂದು ಗಂಡ ಹುಟ್ಟಿದಕ್ಕೆ ಆಕಿ ಲಚ್ಚಿಗೆ ಅಂತ ಪರಿ ಹೊಟ್ಯಾಗ ಬೆಂಕಿ ಆಕಿಗೆ. ಎಲ್ಲ ಆಸ್ತಿ ಎಲ್ಲಿ ಇವ ಆಕಿ ಆಕಿಗೆ ಮಾಡಿಬಿಡ್ತಾನೆ ಏನು ಅಂತ ಹೇಳ್ಕೇಸಿಂದ ಆ ಪರಿ ಮಾಡ್ತಾನೆ ನೋಡು. ಹಂಗೆ ಮಾಡ್ತಾಳಕಿ. ಇವಕ್ಕಂದ್ರೆ ಸೇರಂಗಿಲ್ಲ ಒಟ್ಟ. ಅದ್ರಾಗ ಅದ್ರಾಗ ಪಾಪ ಭಾಗ್ಯಗಂತೂ ಒಟ್ಟ ಸೇರಂಗಿಲ್ಲ. ಹ್ಞೂ ಮತ್ತು ಅಲ್ಲ, ಅವ್ರ ಹೊಲಕ್ಕೆ ಆಕಿಗೆ ಕೂಲಿ ಹೋಗ್ಬೇಕತ್ತಕಿ. ಹಾಂ, ಎಂಥದಿದ್ರಬೇಕು ನೋಡಿ ಕೇಳಿದಿ ಎಲ್ಲಾರ? ಯಾಕ ಕೂಲಿ ಯಾಕೆ ಹೋಗ್ಬೇಕು? ಹ್ಞೂ ಈಕೇನು ಕೂಲಿ ಕೊಡ್ತಾಳೆ ಆಕಿಗೆ? ಅಯ್ಯ ನಮ್ಮವ್ವ, ಕೂಲಿ ಆಳ್ಗಳು ಸರಿ, ಈಕಿ ಹೋಗಿ ಕೆಲಸ ಮಾಡ್ಬೇಕಂತ ಹೊಲ್ದಾಗ ಹೊಲ್ದಾಗ ಬಂದಿದ್ದ ಮಾಲೆಲ್ಲ ಆಕಿ ಮನೆಗೆ ಒಯ್ದಿಟ್ಕೋಬೇಕು, ಕೆಲಸ ಮಾತ್ರ ಈಕಿ ಮಾಡಬೇಕು. ಈಕಿನ ಹೊಲ್ದಾಗ ಕೆಲಸ ಇದ್ದಾಗ ಆಕಿ ಎಲ್ಲಿ ಬೇರೆ ಕಡೆ ಕೂಲಿ ಹೋಗಂಗಿಲ್ಲ. ಹಾಂ, ಹಿಂಗದ ಕರ್ಮಕ್ಕಿಂದು ಭಾಗ್ಯಂದು ಭಾಳ ಅಂದ್ರೆ ಭಾಳ ತ್ರಾಸದ ರೀ, ನಿಂಗೆ ಗೊತ್ತಿಲ್ಲ. ಆಕಿ ಅಲ್ಲಿಗೆ ಮಾಡ್ಕೊಂಡು ಹೊಂಟಾಳ, ಇನ್ನೊಬ್ರಾದ್ರ ಇಡ್ತಿಗೆ ಬಿಟ್ಟು ಹೋಗಿರೋರು. ಯವ್ವ ಚಲೋ ಆದ್ ಬಿಡವ, ಇದೇನು ಇಂಥವೆಲ್ಲ ನಾ ಏನು ಕೇಳಿದ್ದಿಲ್ಲ ಬಿಡುವ, ಇದೇ ಫಸ್ಟ್ ಟೈಮ್ ಕೇಳಾಕತ್ತೀನಿ, ನನಗೇನು ಗೊತ್ತಿದ್ದಿಲ್ವ ಯವ್ವ ಆಕಿ ಲಕ್ಷ್ಮೀ ವೈನಿ ಹಿಂಗೆ ಆಳತ್ತ ಹೇಳ್ತೇಸಿಂದ. ಏನೋ ನಡ್ಸಿರಲ್ಲ ಮಾತುಕತೆ ಅವ್ವ ಮಕ್ಕಳು, ಯಾಕ ಮುಂಜಾನೆ ಅದೆಲ್ಲ ಕೆಲಸ ಆಗ್ಯದ ಏನು? ಅಯ್ಯ ನೀನು ಬಾ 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 ಬಾ, ಇನ್ನೇ ಎಲ್ಲಿ ಕೆಲಸ ಆಗ್ತದ ಬಾ. ಅಯ್ಯ ಮತ್ತೆ ಮಗಳ ಜೊತೆ ಮಾತಾಡ್ಕೊಂಡು ಕೂತಿ ಆರಾಮಾಗಿ. ಏವ ಏನು ಆರಾಮಾಗಿ ಮಾತಾಡ್ಕೊಂಡು ಕುಂದ್ರಲಿ, ಹಾಗಾಗಿ ಒಂದಿಟ್ಟು ಗಾಳಿ ಕೂಡ್ತೀನಿ ಮಮ್ಮಿ. ಯವ್ವ ಒಳಗ ಬಿಸಿಲ ದಗಿ ಅಂದ್ರೆ ದಗಿ ಆಗಲ್ಲಲ್ಲ, ಅದಕ್ಕೆ ಇಲ್ಲ ಕೂತು ಮಾತಾಡಕತ್ತೀವಿ. ಭಾಗ್ಯ ಭಾಗ್ಯ ಬಲ್ಲಿ ಕಳಿಸಿದೆ ಹಿಟ್ಟು ಅದನ್ನ ಇಸ್ಕೊಂಬತ್ ಹೇಳಿ. ಅದಕ್ಕೆ ಆಕಿ ಭಾಗ್ಯ ನೋಡಿ ಈಕಿಗೆ ತ್ರಾಸ ಆಗಕತ್ತದತ್ತ, ಅದಕ್ಕೆ ಹೇಳಕತ್ತಿಲ್ಲ, ಅದಕ್ಕೆ ಹೇಳತ್ತಿದ್ದೆ ನಾನು ಕತಿ ಭಾಗ್ಯ ವೈನಿ ಕತಿ ಏನು ಮಾಡಿ.
ಬಿಡು ಬಿಡು ಬಿಡು, ಆಕಿನ ಕತೆ ಹೇಳಕತ್ರ ಆಯ್ತು. ಏನು ಮಾಡಕತ್ತದವ ನಮ್ಮ ಹತ್ರ ಕೈಲಿ. ಅಂದಂಗ ಪ್ರೇಮ ಆರಾಮೇನವಾ? ಯಾವಾಗ ಬಂದಿ? ಹಾಂ ಆರಾಮ್ ನೋಡ್ರಿ ಕಾಕು, ನೀವು ಆರಾಮಿದ್ದೀರೇನ್ರಿ? ಹ್ಞೂ ಆರಾಮಿದ್ದೀವಿ ನೋಡುವ, ನೀವೆಲ್ಲ ಆರಾಮಿದ್ರೆ ನಾವು ಆರಾಮಿದ್ದಂಗೆವ. ಬಾರ ಬಾ ಕಲ್ಲ ಕುಂದ್ರ ಬಾ. ಅಯ್ಯ ಹೊಕ್ಕಿ ನಾನೇನ ಕೆಲಸದ ನಂದು, ಇನ್ನ ಇನ್ನ ನಾನು ರೊಟ್ಟಿ ಮಾಡಬೇಕು. ನಿಮ್ಮ ಅಣ್ಣ ಬಂದಿಲ್ಲ, ಬಂದ್ಮೇಲೆ ಮಾಡಿದ್ರೆ ತತ್ತ ಸುಮ್ಬಿಟ್ಟಿನಿ. ಅದ ಪ್ರೇಮ ಬಂದಾಳ ತಂದ್ರಲ್ಲ, ಅದಕ್ಕೆ ಮಾತಾಡ್ಸಿ ಹೋದ್ರೆ ತತ್ತ ಬಂದೆ ನೋಡು. ಅಯ್ಯ ಬಂದಾಳ, ಅದ ಭಾಗ್ಯನ ಮನೆಗೆ ಹೋಗ್ಯಾಳಲ್ಲ, ಆಕಿ ನೋಡಿ ಬಂದು ಅದೇ ಅನ್ನತ್ತಿದ್ಲು ನೋಡು, ಪಾಪ ಭಾಗ್ಯವೈನಿ ಹಂಗ ಹಿಂಗ ಅಂತ ಅನ್ನತ್ತಿದ್ಲು. ಅದ ಹೇಳ್ಕೊತ ಕೂತಿದ್ದೆ ನೋಡುವ. ಭಾಗ್ಯವೈನಿ ಕತಿ ಇಟ್ಟ ಅಲ್ವಾ, ಇನ್ನ ಬಕ್ಕಳದ ಆಕಿ ದೊಡ್ಡಕಿನ ಕೈಯಾಗ ಸಿಕ್ಕು ಆಕಿನ ಜೀವನ ಬರ್ಬಾದ್ ಆಗ್ಯದ ಅಂತೇಳಿ ಹೇಳತ್ತಿದ್ನವ ಲಚ್ಚ ಒಂದು. ಅಯ್ಯ ಹತ್ರ ಶಟಿಲಿ ತಂಪತ್ನ ಯಾಕೆ ಅದ್ರದ್ದು ಹೆಸರು ತೆಗಿತಾ ಯವ್ವ ತಾಯಿ, ಅದನ್ನ ಹೆಂಗ್ ಸಂತಾರೆ ನಾನೇನ ಕೋಡಿ ಹೆಮ್ಮಾರ್ ಹೆಮ್ಮಾರ್ ಇದ್ದಂಗದ. ಆ ಗುಂಡಪ್ಪಣ್ಣಗ ಸಾಕ್ ಸಾಕಾಗ್ಯದ ನೋಡಕಿನ ಕಾಲಾಗಾಗಿ. ಅಲ್ಲ ಕೋಡಿ ಮಕ್ಕಳಿಲ್ಲ ಮರಿ ಇಲ್ಲ ಅಂದ್ರೂ ಎಟ್ಟು ನೋಡಕಿಂದು ಆ ದರ್ಪ ದೌಲತ್ತು. ಏ ಯವ್ವ ಪಾಪ ಈಕೆ ಮಕ್ಳು ಹಡ್ದಾಕಿ ಭಾಗ್ಯ ಸುಮ್ ಕೂತಾಳ. ಆಕಿಂದೆ ಮಕ್ಕಳದ ಆ ಭಾಗ್ಯಗತ್ರ ಜೀವ ತಿಂಜೀರಿ ಹೇಳ್ತಾಳೆ ಬಿಡುವ. ಈಗೂ ನಡ್ದಿತ್ತವ ಯವ್ವ ಅದೇನೋ ಜಗಳ ಜಗಳ ನಡೀತು ಈಗ ಎಲ್ಲ ನೀನ? ಅಯ್ಯ ಅದೇನೋ ಗ್ಯಾಸ್ ಗ್ಯಾಸ್ ಅಂತ ನಡೀತವ ಜಗಳ. ಹ್ಞೂ ಗುಂಡಪ್ಪನೊಂದು ಆಕಿ ಲಚ್ಚ ಒಂದು ಬಾ ನಡೀತು. ಆಕಿ ಏನೋ ಬಾ ಜೋರ್ ಜೋರ್ ಮಾತಾಡತ್ತಿದ್ಲು, ಒಂದ ತಂದು ಕೊಟ್ರೆ ನೋಡು, ನೀ ಮಾಡಿದ್ರು ನೋಡು, ಹಂಗೆ ನೋಡು ಹಿಂಗೆ ನೋಡು ಅಂತ ನಡ್ಸಿದ್ಲವ ಒಂದು ಜೋಡಿ. ಅಯ್ಯ ಹೌದಾ, ಏನೇನು ಬಿಡುವ ಅಂದ್ರ. ಅಯ್ಯ ಅದರ ಮಮ್ಮಿ ಈಗ ಹೇಳಿಲ್ಲನು, ಭಾಗ್ಯವೈನಿ ಅಂತ ಗ್ಯಾಸ್ ಇಲ್ಲ, ಅದೇ ಗ್ಯಾಸ್ ಕೊಡಿಸ್ರಿ ಅಂತ ಕೇಳತ್ತಿದ್ರು, ಅದಕ್ಕೆ ಇನ್ನೆರಡು ದಿನದ ಬರ್ತತ್ತೋ ಅಂತ ಹೇಳತ್ತಿದ್ದ ಗುಂಡಪ್ಪಣ್ಣ, ಅದಕ್ಕೆ ನಡೆದಿರ್ಬೇಕು ಜಗಳ. ಏ ಅವ್ವ ಈ ಹಗ್ಗರಂಡಿಗೆ ಎಟ್ಟರ ಹೊಟ್ಟೆ ಕಿಚ್ಚು ಗುಣ ಇದ್ದಿರ್ಬೇಕು ನೋಡ ನೀನು. ಅಲ್ಲ ಪಾಪ ಬಾರಿ ಕಾಲ ಕಟ್ಟಿಗೆ ಒಲಿ ಮೇಲೆ ಮಾಡ್ಕೊತ ಬಂದಾಳ, ಈಗ ಒಂದಿಟ್ಟು ಗ್ಯಾಸ್ ತಂದು ಕೊಟ್ರೆ ಏನಾತಿರ್ಬೇಕು ನೋಡ ನೀನು. ತಾನು ಮನ ತರಿಸ್ಕೊಂಡಾಳ ಗ್ಯಾಸ್, ಅದೆಂತದ್ರದ ಒಲಿ ಒಂದು ಮೂರು ಒಲಿದತ್ತದ ಏನ ಸ್ಟವ್ ಅಂಥದ್ದು ತರಿಸ್ಕೊಂಡಾಳ ಜಿದ್ದು ಮಾಡ್ಕೇಸಿಂದ. ಈಗ ಪಾಪ ಇದಕ್ಕೊಂದಿಟ್ಟು ಗ್ಯಾಸ್ ತಂದು ಕೊಟ್ರೆ ಏನಾತಿರ್ಬೇಕು ನೋಡ ನೀನು. ಎಲ್ಲಿ ತಮ್ಮನ ಮುಂದೆ ಜಗಳ ಆಡತ್ತಾರೇನು? ನಾವ ಅವ್ರ ಮನೆ ಮುಂದೆ ಜಗಳ ಆಡತ್ತಾರ ಮತ್ತ. ಹ್ಞೂ ಅಯ್ಯ ನೋಡಮ್ ನಡೀರಿ ಅಂದ್ರೆ ನೋಡಮಂತಿದಿ ಮತ್ತೇನಾರ ಅನ್ನಂಗಳ ನಿನ್ನ ಕೋಡಿ ಅದು ಹೆಂಗ್ಸ ಚಲೋ ಇಲ್ಲಕಿ. ಐತೆಗಿ ಅಲ್ಲೇನಂತ ನಮ್ಗೇನಂತ. ಹ್ಞೂ ಗುಂಡಪ್ಪನ ಮಾಡ್ಯಾಳ ಬೈಸ್ಕೊಳಕ್ ನಡಿ ಹೋಗಮ್ ನಡಿ ನೋಡಂಬಾ. ಆತ್ ನಡಿಯವ ಅಂದ್ರ ನೋಡಮ್ ನಡಿ.
ಅಲ್ಲ ಲಚ್ಚವ್ವ, ನಿನ್ನ ಕಾಲಾಗರ ನನಗ ಸಾಕ್ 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 ಆಗ್ಯದ ನೋಡು. ಅಲ್ಲ ಇವಾಗ ಒಂದು ಗ್ಯಾಸ್ ಇಸ್ಕೊಟ್ರ ಏನಾತ್ ಹೇಳಿ ನಿನಗ?
ಈಗ ರೀ ಹಗಲೆಲ್ಲ ಹಗಲೆಲ್ಲ ನನಗ ಹೊಳ್ಳ ಮುಳ್ಳ ಹೊಳ್ಳ ಮುಳ್ಳ ಅದನ್ನೇ ಕೇಳಕ್ ಹೋಗ್ಬೇಡ್ರಿ. ನಾ ಹೇಳತ್ತೀನಲ್ಲ, ಗ್ಯಾಸ್ ನೀವು ಇಸ್ಕೊಡೋದಿಲ್ಲ ಅಂದ್ರೆ ಇಸ್ಕೊಡೋದಿಲ್ಲ. ಯಾಕ ಆಕಿ ಒಲಿ ಮೇಲೆ ಮಾಡ್ಲಿ, ಕಟ್ಟಿಗೆ ಒಲಿ ಮೇಲೆ ಮಾಡ್ಲಿಕ್ಕಿ. ಹಾ ಏನಾಕಿಗೆ ಗ್ಯಾಸೇ ಬೇಕತ್ತೆ ಆಕಿಗೆ? ಗ್ಯಾಸ್ ಇಲ್ಲ ಅಂದ್ರೆ ನಡೆಯಲ್ಲ ಆಕಿಗೆ? ಹಾ ಒಲೆ ಮೇಲೆ ಮಾಡಿದ್ದು ಕೂಡ ಹೋಗಲ್ಲ ತನ್ನ ಹೊಟ್ಟೆಗೆ ಆಕಿಗೆ.
ಅಲ್ಲೋ ನಿನ್ನವನ ನಿನಗೆ ಹೊತ್ತಿದ್ದಿಲ್ಲ ಮತ್ತೆ ಹೊಟ್ಯಾಗ ಕೂಳು. ಹಾ ಹೊಲಿ ಮೇಲೆ ಮಾಡಿದ್ದು ನೀ ಏನಂದೆ ಅವಾಗ? ಅಯ್ಯ ನನಗೆ ಊದೋದ್ ಆಗಲ್ಲ ನೋಡ್ರಿ, ನನಗೆ ಮಾಡೋದಾಗಲ್ಲ ನೋಡ್ರಿ, ಹೊಗೆ ಆತದ ನೋಡ್ರಿ, ಹಾಂಗ್ ನೋಡ್ರಿ ಹಿಂಗ್ ನೋಡ್ರಿ ಅಂತ ಹೇಳಿ ನಿಂತ ಜಾಗದಾಗ ಗ್ಯಾಸ್ ಇಸ್ಕೊಂಡಿ. ಹಾ ನಾವನ್ ಹಡ ಅಕ್ಕಿಗಾದ್ರ ಗ್ಯಾಸ್ ಬ್ಯಾಡ್ತೇನೆ ನೀ?
ಯಾಕ ಆಕೇನು ಗ್ಯಾಸಿನ ಮ್ಯಾಗೆ ಮಾಡಿ ಬಂದಾಳ ಬಾರಿ ಕಾಲ? ಹಾ ಗ್ಯಾಸ್ ತಂದು ಕೊಡಕ ಅದೆಲ್ಲ ಏನ್ ಹೇಳ್ಬೇಡ್ರಿ. ನೀವು ಗ್ಯಾಸ್ ತಂದು ಕೊಟ್ರಲ್ಲ ಗಾ ನಾ ಊರ್ಗ್ ಹಾಕೊಂಡ ಸಾಯ್ತೀನಿ ಮತ್ತೆ ಹೇಳತ್ತೀನ.
ನೋನ್ ಹಡ ಮೊದಲ ಕೆಲಸ ಮಾಡು, ಅವಾಗರ ಶಾಂತ ಇರ್ತದ ನನ್ನ ಜೀವನ. ಸಾಕ್ ಸಾಕಾಗ್ಯದ, ಬರೀ ಹೇಳೋದೇ ಮಾಡ್ತೀವಿ, ಹಾಕೊಳ್ಳೋದೇ ಆಗಿ.
ಹಾ ಏನ್ರಿ? ಹ್ಮ್ ಆ ಕಡೆ ಹೊಳ್ಳಿ ತಿರುಗಿ ಮಾತಾಡಿದ್ರ ನನಗೆ ಗೊತ್ತಾಗಂಗಿಲ್ಲ ತನ್ಕೊಂಡ್ರೆ ನೀವು? ಈ ಕಡೆ ಈ ಕಡೆ ತಿರುಗಿ ಮಾತಾಡ್ರಿ, ಏನ್ ಮಾತಾಡದಿದ್ರು.
ಅದು ಹಂಗಲ್ಲ ಲಚ್ಚಿ, ಅಲ್ಲ ಆಕಿನೂ ನಿಮ್ಮ ತಂಗಿನೇ ಆಳಿಲ್ಲ, ಆಕಿನು ಬ್ಯಾರೆ ಆಳನು ಯಾರನ? ಹಾಂ, ಮತ್ತು ಆಕಿನೂ ನಿನ್ನ ತಂಗಿನೇ ಆಳ, ನಿನಗೇನು ಕೊಡಿಸ್ತೀನಿ, ಆಕಿಗೂ ಅದು ಕೊಡಿಸ್ಬೇಕಿಲ್ಲ. ಹಾಂ, ಮತ್ತು ಆಕಿಗೂ ಮದುವೆ ಆಗಿ ಬಂದೀನಿ, ಹಾಂ, ನನಗೊಂದು ಮಗ ಹಡ್ದು ಕೊಟ್ಟಾಳ, ಆಕಿ ಕೊಡಿಸ್ಬೇಡಂದ್ರೆ ಹ್ಯಾಂಗೆ ಹೇಳು?
ಅಲಲಲಲಲ. ಏ ಯವ್ವ, ನಾ ಹೆಂಗ್ ಮಾಡ್ಲೇ ತಾಯಿ? ಅಲ್ಲ, ನಿನ್ನ ಮಾರಾಕನ ಮಟ್ಟ ಸಿಗಿಸ್ಲಿ. ಅಕ್ಕಿ ಅಂತ ತಂಗಿ ಅಲ್ಲ ನನಗ, ತಂಗಿ ಅಂತ ತಂಗಿ. ಅಕ್ಕೆ ನಮ್ಮ ಅವ್ನ ಹೊಟ್ಟೆ ಹುಟ್ಟಾಳ ತಂಗಿ ಅಲ್ಲ.
ಏ ನಿಮ್ಮ ಮೌನ ಯಾಕೆ ಹೊಯ್ಕೋತ ಮನೆ ಮುಂದೆ ನಿಂತು ಜರ ಸಾವ್ಕಾಸ್ ಮಾತಾಡು, ಊರ ಮಂದಿಗೆ ಕೇಳಿಸ್ತದ ನೀ ಮಾತಾಡೋದು.
ಅಲ್ಲ, ಮತ್ತೆ ನೀ ಎಟ್ ಹೇಳ್ತಿಲ್ಲ ತಂಗ್ಯಾಳ ತಂಗ್ಯಾಳ ಅಂತ ಹೇಳಿ? ತಂಗಿ ಅನ್ನೋದಕ್ಕೆ ನಮ್ಮ ಅವ್ನ ಹೊಟ್ಟೆ ಹುಟ್ಟಾಳ? ಹಾ, ನನ್ನ ಬೆನ್ನಿಗೆ ಬಿದ್ದಕ್ಕಾಳ? ಹಾ, ನೀ ಮಾಡ್ಕೊಂಡು ಬಂದಿ ನಿನಗೆ ಬೇಕಾಗಿ. ಹಾ, ನನಗೆ ಯಾಕೆ ತಂಗಿ ಅತ್ತಾಳಕಿ? ನಡೆದಲ್ಲ ನೀನು ಆಗಾಯ್ಕೆ ಲಡಾಯಿ. ಅಯ್ಯ, ನಾ ಆಗ ಹೇಳಿಲ್ಲ ಮತ್ತೆ ಜಗಳ ನಡೆದ ಹೇಳಿ ಕಿಸಿಂದ. ಹ್ಞೂ, ಯಾರಳಕಿ ಹೇಳಿ ಕೇಳಿ ಲಚ್ಚವಳ ಲಚ್ಚವ. ಹ್ಞೂ, ಇಡ್ತಾಳನು ಆಕಿ ಇವನ್ನ ನೋಡಿ ಇವಾಗ. ಅಲ್ವೇ ಯವ್ವ, ಗಂಡಗ ಹಿಂಗ್ ಬೈತಾಳ ಆಕಿ ಹೊರಗೆ ನಿಂದಿರ್ಸ್ಕೊಂಡು? ಅಯ್ಯಯ್ಯ ಯವ್ವ, ಹೊರಗೆ ನಿಂದಿರ್ಸ್ಕೊಂಡು ತನ್ನ ಮನೆ ಮುಂದೆ ಬೈಲಾತಾಳಲ್ಲ, ಅದಕ್ಕೆ ಚಲೋ ನೀ. ಅಲ್ಲಿ ರಸ್ತಾಕ್ ರಸ್ತಾ ಕೇಳ್ಕೊಂಡ್ ಬರ್ತಾಳ ನೀ. ಹಾಂ, ಮುಂದಿನ ಏನಾಕತ್ತೆ ಅಂತ ಹೇಳಿ ಮುಂದಿನ ವಿಡಿಯೋನ ನೋಡೋಣಂತ್ರಿ. ಅಲ್ಲಿ ತನಕ ನನ್ನ ಚಾನಲಲ್ಲಿ ಬರುವಂಥ ಎಲ್ಲ ವಿಡಿಯೋನು ನೋಡ್ರಿ, ಸಪೋರ್ಟ್ ಮಾಡಿರಿ. ಹೊಸ ಯೂಟ್ಯೂಬರ್ ಅದೀನಿ ನಾನು. ಹಂಗೆ ಏನದಂದ್ರೆ ಹೊಸ ಹೊಸ ಕತೆಗಳನ್ನ ನಾನೇ ಯೋಚನೆ ಮಾಡಿ ಮಾಡ್ಲತ್ತೀನಿ ರೀ. ಯಾವ್ದಾರ ಕತೆ ನಿಮಗೆ ಗೊತ್ತಿತ್ತಂದ್ರೆ ಎಂಥದ್ದು ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಹಂಗೆ ನಿಮ್ಮ ಸಜೆಷನ್ಸ್ ಏನಾನ ಇದ್ರೆ ದಯವಿಟ್ಟು ಕಮೆಂಟ್ನಾಗ ತಿಳಿಸ್ರಿ. ಯಾಕಂದ್ರೆ ನೀವು ಸಜೆಷನ್ ಕೊಟ್ರೆ ನನಗೆ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಸುಲಭ ಆಕತಿ. ಮತ್ತು ನಮ್ಮ ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ ರೀ. ಮುಂದಿನ ವಿಡಿಯೋನಾಗ ಮತ್ತೆ ಮುಂದಿನ ಕತೆ ನಾನು ಮುಂದುವರಿಸ್ತೀನಿ ರೀ.